ಗ್ಯಾಸ್ಟ್ರಿಕ್ ಸಮಸ್ಯೆ ಇದ್ದವರು ಇವುಗಳನ್ನು ತಿಂದರೆ ತಕ್ಷಣವೇ ಆರಾಮವಾಗುತ್ತದೆ. ನೀವು ಇದನ್ನು ಟ್ರೈ ಮಾಡಿ ನೋಡಿ. ಹೊಟ್ಟೆಯಲ್ಲಿ ಅಜೀರ್ಣ, ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದಾಗಿ ನಮ್ಮ ಆರೋಗ್ಯದಲ್ಲಿ ಸಾಕಷ್ಟು ಏರುಪೇರುಗಳಾಗುತ್ತವೆ. ಅದು ನಿಮಗೂ ಕೂಡ ಗೊತ್ತಿರುವಂತಹ ವಿಷಯವೇ ಅಲ್ಲವೇ? ಈ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಕೆಲವೊಂದು ಮನೆಮದ್ದುಗಳನ್ನು ಆಯುರ್ವೇದಿಕ್ ವೈದ್ಯರು ತಿಳಿಸಿದ್ದಾರೆ. ಅವು ಯಾವುವು ನೋಡೋಣ ಬನ್ನಿ. ಮುಂದಿನ ವಿಡಿಯೋದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡಿ. ಮೊದಲನೆಯದು ಓಂಕಾಳು ಮತ್ತು ಕಪ್ಪು ಉಪ್ಪು. ಊಟದ ನಂತರ ಬಿಸಿ ಬಿಸಿ ನೀರಿನಲ್ಲಿ ಒಂದು ಟೀ ಚಮಚ ಓಂಕಾಳನ್ನು ಕಪ್ಪು ಉಪ್ಪಿನೊಂದಿಗೆ ಅಗಿಯುವುದರಿಂದ ಗ್ಯಾಸ್ಟ್ರಿಕ್ನಿಂದಾಗಿ ಉಂಟಾದ ಹೊಟ್ಟೆ ನೋವು ತಕ್ಷಣವೇ ಗುಣವಾಗುತ್ತದೆ. ಹೊಟ್ಟೆಯ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದ ಮುಕ್ತಿ ಪಡೆಯಲು ಇದಕ್ಕಿಂತ ಅಗ್ಗವಾದ ಚಿಕಿತ್ಸೆ ಬೇರೆ ಯಾವುದೂ ಇಲ್ಲ. ಈ ಟಿಪ್ಸ್ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಕಮೆಂಟ್ ಮಾಡ್ತಾ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮುಂದಿನ ಟಿಪ್ಸ್ ನೋಡೋಣ ಬನ್ನಿ. ಏಲಕ್ಕಿ. ಏಲಕ್ಕಿಯನ್ನು ಸಾವಿರಾರು ವರ್ಷಗಳಿಂದ ಜೀರ್ಣಕ್ರಿಯೆ ಸಹಾಯ ಮಾಡಲು ಬಳಸಲಾಗುತ್ತದೆ. ಅದು ನಮಗೆಲ್ಲ ಗೊತ್ತೇ ಇದೆ. ಅಸ್ವಸ್ಥತೆ, ವಾಕರಿಕೆ ಮತ್ತು ವಾಂತಿಗಳನ್ನು ನಿವಾರಿಸಲು ಇದನ್ನು ಸಾಮಾನ್ಯವಾಗಿ ಇತರ ಔಷಧಿಯ ಮಸಾಲವಾಗಿ ಉಪಯೋಗಿಸುತ್ತಾರೆ. ಗ್ಯಾಸ್ಟ್ರಿಕ್ಗೂ ಕೂಡ ಇದು ಮೌಲ್ಯವಾದ ಮನೆಮದ್ದು. ಇಂಗು. ನಾವು ಅಡುಗೆಗೆ ಬಳಸುವ ಇಂಗು ಸಾಧ್ಯವಾದಷ್ಟು ಬೇಗ ಗ್ಯಾಸ್ಟ್ರಿಕ್ಕನ್ನು ತೆಗೆಯುತ್ತದೆ. ಸರಿಯಾದ ಜೀರ್ಣಕ್ರಿಯೆಗಾಗಿ ತರಕಾರಿ ಬೇಯಿಸುವುದು ಒಂದು ಟೀ ಚಮಚ ಇಂಗು ಸೇರಿಸಿ ಯಾವಾಗಲೂ ಒಳ್ಳೆಯದು. ಗ್ಯಾಸ್ಟ್ರಿಕ್ ಮತ್ತು ಉಬ್ಬುವಿಕೆಯ ಕಮ್ಮಿ ಮಾಡುತ್ತದೆ. ಇದು ಎರಡನೆಯ ಮೂರನೆಯ ಮನೆಮದ್ದು.